ಊರ್ ಗಂಡಸ್ರು ಸಿಗ್ಲಿಲ್ಲ ನಿನಗ? ನನ್ ಗಂಡನ ಹಿಂದೆ ಬಿದ್ದಿ, ನನ್ ಗಂಡ ಬಿಡಲ್ಲ, ನಿನ್ ಸಾಯ್ನ ಹೊಡಿತೀನಿ ನಿನಗ.
ನೀ ಎಟ್ ಮಾಡಿ ನಿನ್ ಗಂಡ ಬಿಡಲ್ಲ.
ನಿನ್ ಮತ್ ನನ್ ಗಂಡ ಬಿಡಲ್ಲತ್ತಿ. ನನ್ ಗಂಡನ್ ತಟ್ಟೆ ಬಂದ್ರ ನಿನ್ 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 ಹಾಲು ಮುರ್ದ್ ಕೈಯಾಗ ಕೊಡ್ದಲ್ದೆ ನಿನ್ ಕುತ್ತಿಗೆಗೆ ಸಾಯ್ ಹಿಡಿತೀನಿ ನೋಡು.
ಇಲ್ಲ, ಆಗಲ್ಲ ನನ್ ಕೈಲ. ಆಕಿನ್ ಜೀವ ತಗೋತಾನ ಸಮಾಧಾನ ಆಗಲ್ಲ. ಆಕಿ ನಾನು ಹೊಡೆದಾಳ, ಜೀವ ತಗೋತಾನ ಸಮಾಧಾನ ಆಗಲ್ಲ ನನಗ.
ಇಂತಲೇ
ಅಕ್ಕಿ ಬೇಕು, ನಾ ಬೇಕು, ಇಷ್ಟ ಹೇಳ್ಬಿಡು ನಂಗೆ.
ಭಾಗ್ಯ, ನಿನ್ಗೆ ಯಾಕೆ ಇಷ್ಟು ಜೀವಾಗಿ ನನ್ನದು ಈಗ ಗೊತ್ತಾಗಲ್ಲ ನಿನಗೆ. ನೀನು ನರಳಿ ನರಳಿ ಸಾಯ್ತಿರ್ತೀಯಲ್ಲ, ಅವಾಗ ಗೊತ್ತಾಗುತ್ತ.
ಇಲ್ಲ, ನನಗೆ ಹೊಡ್ಯಾಕ್ ಬರ್ತಿ?
ಎಲ್ಲ ನಿನಗ್ ಹೊಡ್ಲಾರ್ದ ಇನ್ಯಾರಿಗ್ ಹೊಡಿಲ್ಲ? ನನ್ ಗಂಡ ಬುಟ್ಟಿ ಹಾಕೊಂಡೆ ಇಡೀ ನನ್ ಸಂಸಾರ ಹಾಳ್ ಮಾಡೀನಿ.
ನನಗ್ ಹೊಡ್ಯಾಕ್ ಬರ್ತೀನಿ? ನಾನ್ ಮಾಡಿ ನಿನ್ ಸಂಸಾರ ಹಾಳ.
ಏನ್ ಮಾಡಿ ನನ್ ಕೇಳ್ತ್ಯಾ? ನನ್ ಗಂಡನ ಜೊತೆ ಮಕ್ಕೊಂಡಕ್ಕೆ ಬಂದಿನ.
ಯೋ, ನಾ ಮಕ್ಕೊಂದಿ ನಿನ್ ಗಂಡ ನೀನ್ ನೋಡಿದೇನು?
ದಿನ ಅಲ್ಲ, ನೋಡ್ದಲ್ಲ ಇಟ್ಟತನ ನೋಡಿನವ ನಿಮ್ದೆಲ್ಲ ಕಂಟ್ಯಾಗ ನೋಡೇ ಬಂದಿನ. ಇಡೀ ನನ್ ಇಡೀ ಸಂಸಾರನೇ ಹಾಳ್ ಮಾಡಿ. ಇದು ನನ್ ಗಂಡನೇ ತಂದ್ ಕೊಟ್ಟ ನನಗ್ ಗೊತ್ತದ.
ಇದು ನಿನ್ ಗಂಡ ತಂದ್ಕೊತ ನಾ ತಗೊಂದಿನಿ.
ಗೊತ್ತದ. ಇವೆಲ್ಲ ನಾಟಕ ಮಾಡಕ್ ಹೋಗ್ಬೇಡಿ.
ಹೌದ್ಯಾವ?
ನೀ ಎಂತ ದಗ್ದ ಮಾಡಿ ಅನ್ನೋದು ನನಗ ಗೊತ್ತದ.
ನನಗೆ ಹೊಡಕ್ ಬರ್ತೀನಿ ನನಗೆ?
ಏನು ನಿನಗ್ ಹೊಟ್ಲಾರ್ದ ಇನ್ಯಾರಿಗ್ ಹೊಡಿಲಿ? ಇನ್ನೂ ನೀನ್ ಬಿಡುದಿಲ್ಲ. ನೀನ್ ಅಗಸ ತಂದ್ ಇದು ಮಾಡ್ಬೇಕು ನಿನಗ. ಹೊಟ್ಟೆಗೆ ಎಂತತಿ ನಾಚಿಕೆ ಮಾನ ಮರ್ಯಾದೆ ಏನ್ರ ಐತಿಲ್ಲ ನಿನಗ?
ಇವು ನನಗೆ ಹೊಡಿತಿ, ನನಗೆ ಹೊಡಿತಿ ರಣಿ.
ನಿನ್ ನಿನ್ ತಂದ್ ಕೇಶಂದ್ರ ನೋಡು, ಇನ್ನೊಂದ್ಸತಿ ನನ್ ಗಂಡನ್ ತಂಟೆಗೆ ಏನ್ರ ಬಂದಂದ್ರ ನೀನ್ ಹಲ್ಲು ಮುರಿದ್ ಕೈಯಾಗ ಕೊಡ್ತೀನಿ ನಿನಗ.
ಹಲೋ, ಕೇಳಲ್ದ? ಏ ತಡಿ, ಯಾವ್ದ ದನಿ ಕೇಳ್ತಿರೋ ಏನ್ ಜಾಡ್ದಂಗ ಆಗತ್ತ ದೋಸ್ತ, ಕಟ್ ಮಾಡ್ತೇನ. ಯಪ್ಪೋ, ನಾನು ಏನ್ ತಿಲಿಗೆ ಬಂದ್ಬಿಟ್ಟಲ್ಲ. ಎರಡು ತೆಕ್ಕಿ ಮಿಕ್ಕಿ ಬಿದ್ದು ಕಲಸಕ್ಕ ಬಿಡ್ಸಾರ ಬಿಡ್ಸಮನ್
ಹಾಕೊಂಡ್ ಇಡೀ ಸಂಸಾರನೇ ಹಾಳ್ ಮಾಡಿ ಮತ್ ನಾ ಏನ್ ಕೇಳ್ತ?
ನಿನ್ ಗಂಡ ತಂದ್ ಕೊಡ್ತಾನ, ನಾ ತಗೊಂದಿನಿ.
ನೀ ತೋತಿಯ ಬಿಡು ಇವೆಲ್ಲ.
ಬಿಡ್ಸೋದ್ ಬ್ಯಾಡಿ, ಯಾಕಂದ್ರೆ ಜಗಳ ಇಬ್ಬರಿಗೆ ಭರ್ಜರಿ ನಡೀತದ ನೋಡುಗ. ತಲೆ ಕೂಲ್ದ ತಗೊಂಡ್ ಒಂದಕ್ಕೊಂದ್ ಹಿಡ್ದು ಹೋರಿ ಕುಸ್ತಿ ನಡ್ದಂಗ ಆಗೈತಿದೆ. ಇದ್ರಾಗ ಹೋದ್ರ ನಮ್ಮ ಪರಿಸ್ಥಿತಿ ಸರಿ ಇರಂಗಿಲ್ಲ. ಮತ್ತಿಬ್ರು ಸೇರಿ ನನ್ನ ಹಾಕ್ಯಂದ್ರಿದ್ದಾರೆ. ನಾವಾರ ಏನು ಗಾವಿದ್ದರು ಏನು ಬಿಡ್ಸಂದ್ ಹೋದ್ರ ಬೇಷನದ ಚಲೋಲ್ಲ. ಈ ಎರಡು ಜಗಾಡಿ ಯಾಡ್ರಾಗ ಒಂದ್ ಯಾವಾರ ಉಳಿತಾವ ಜಗಾಡಿ ಸೋತಿದ್ ಹೋಗತ್ತ ಕಡೆ ಒಂದು ಗೆದ್ದಿದ್ದಂತ ಬಂದ ಬರ್ತಾ ಹಿಂದಡಿಕೆ ಏನಾರ್ಲಕ್ಕ ಚಲೋ ಅಲ್ಲಿರೋದು ಮಲ್ಯ ಸುಮ್ಮ ಮನೆಗೆ ಹೋಗ್ಬಿಡೋದು ಬೇಸ್ನ ಆ ಕಡೆ.
ನಾ ಏನ್ ಮಾಡೀನಿ?
ನಾ ಏನ್ ಮಾಡಿ ಮಾತ್ ಕೇಳ್ತ್ಯಾ? ಇಷ್ಟ ಏಟ್ ಬಿಡಾತೀನಿ.
ಇಲ್ಲ, ನನಗೆ ಏಟ್ ಹೊಡತೀನಿ? ನಾ ಏನ್ ಮಾಡೀನಿ?
ಏ ನಿನಗ್ ಹೊಡೆದಲ್ಲ, ನಿನಗ ನೀನು ಸಾಯ್ ಹೊಡಿಬೇಕ್ ನಾ. ಅಗಸ್ಯ ನಿಂತು ಸಾಯ್ ಹೊಡಿಬೇಕ್ ನಿನಗ.
ಇಕ್ಕ ನಾ ಏನ್ ಮಾಡೀನಿ?
ನಾನು ಇಡೀ ಇಡೀ ಸಂಸಾರ ಮಾಡಿ ನನ್ ತವ್ರ ಮನಿ ಸಾಮಾನ್ ಹಾಳ್ ಮಾಡಿದಿ. ಕೊಳ್ಳನ್ ಚೈನ್ ಹಾಳ್ ಮಾಡಿದಿ. ನನ್ ಗಂಡ ಬುಟ್ಟೆ ಹಾಕೊಂಡ್ ನನ್ ಇಡೀ ಸಂಸಾರನೇ ಹಾಳ್ ಮಾಡಿ ಮತ್ ನಾ ಏನ್ ಕೇಳ್ತ?
ನಿನ್ ಗಂಡ ತಂದ್ ಕೊಡ್ತಾನ, ನಾ ತಗೊಂದಿನಿ.
ನೀ ತೋತಿಯ ಬಿಡು ಇವೆಲ್ಲ ನಾಟಕ. ನೀನ್ ಬೆಟ್ರ ನೀನ್ ನಾಟಕ ಮಾಡ್ತೇನ ನೀನು? ಇವೆಲ್ಲ ನನ್ ಮುಂದೆ ಇಟ್ಕೋಬೇಡ ನೀ ನಾಟಕ. ಏನು ಯಾರ್ ಮುಂದಾರ ಇಟ್ಕೋ. ಏನು ಊರ್ ಗಂಡಸ್ರು ಸಿಗ್ಲಿಲ್ಲ ನಿನಗ? ನನ್ ಗಂಡನ ಹಿಂದೆ ಬಿದ್ದಿ, ನನ್ ಗಂಡ ಬಿಡಲ್ಲ, ನಿನ್ ಸಾಯ್ನ ಹೊಡಿತೀನಿ ನಿನಗ.
ನೀ ಎಟ್ ಮಾಡಿ ನಿನ್ ಗಂಡ ಬಿಡಲ್ಲ.
ನಿನ್ ಮತ್ ನನ್ ಗಂಡ ಬಿಡಲ್ಲತ್ತಿ. ನನ್ ಗಂಡನ್ ತಟ್ಟೆ ಬಂದ್ರ ನಿನ್ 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 ಹಾಲು ಮುರ್ದ್ ಕೈಯಾಗ ಕೊಡ್ದಲ್ದೆ ನಿನ್ ಕುತ್ತಿಗೆಗೆ ಸಾಯ್ ಹಿಡಿತೀನಿ ನೋಡು. ಇದು ಇದ್ದ ಫಸ್ಟ್ ವಾರ್ನಿಂಗ್. ಇನ್ನೊಂದ್ಸತಿ ನನ್ ಗಂಡನ್ ಸೊನ್ನೆ ಬರೋದಲ್ಲ ನೀ. ನನ್ನ ಎದ್ರಿ ಕಂಡ್ರೆ ನಿನ್ ಸಾಯ್ ಹಿಡಿತೀನ. ಇದ ಲಾಸ್ಟ್ ವಾರ್ನಿಂಗ್ ತಿಳ್ಕೊ ನೀ.
ನನ್ ಗಂಡ ಬೇಕತ್ತಿಕ್ಕಿಗೆ ಬರ್ಲಿಕ್ಕೆ ಮನಿ ಕಡೆ ಇಕ್ಕಿನ ಕೊಂದ ಹೋಗಿತ್ತೀನಿ ನಾ ಸೀದಾ. ಅವೊಬ್ಬ ನನ್ ಗಂಡ ಒಬ್ಬ ಕಾಣಲಾಗ್ಯಾನ, ಅವನಿಗೂ ಬಿಡಂಗಿಲ್ಲ.
ಇಲ್ಲ ಭಾಗ್ಯ, ನಿನ್ನ ಗಂಡ ಬಿ ನನ್ನಂತೆ ಮಾಡ್ಕೊಂಡಿನಿ, ಈಗ ನಿನ್ನ ಸಾಮಾನ್ಯ ಬಿ ನನ್ನಂತೆ ಆತಾವ ಅಂತ ಅನ್ಕೊಂಡಿದ. ಈಗ ನೀ ನನ್ ಹೊಡಿದ್ ಹೋಗಿದಲ್ಲ, ನಿನ್ನ ಜೀವ ತಗೋತಾನ ಬಿಡಲ್ಲ ನೋಡಕತ್ತೀನಿ ನಿನಗಾದ. ನಿನ್ನ ಗಂಡ ನಾ ಕುಡೆ ತೋತೀನಿ ನಿನ್ ಜೀವ, ಮತ್ತೆ ಯಾರಿಗ್ ತಗೋಲ್ಲ. ನಿನ್ನ ಗಂಡ ನಾ ಕುಡೆ ತೋತೀನಿ ನಿನ್ ಜೀವ ನೋಡಕತ್ತೀನಿ ನಿನಗಾದ ನಿನಗ. ಹಲೋ, ಎಷ್ಟೊತ್ತನ ಆಯ್ತು ಫೋನ್ ಹಚ್ಚತ್ತೀನಿ, ಫೋನೇ ಎತ್ತಲಿಗೆ ಇಲ್ಲ. ಏನೋ ಆ ಜಾಗಿ ಬೆಟ್ಟಿಗೆ ನೋಡು, ಆ ಜಾಗಿ ಬಾ. ಹೆಂಗ್ ಬೇಕ್ ಹಂಗ ನಿನ್ ಹೆಂಡತಿ ಹೊಡೆದಾಳ ಬಡದಾಳ ಬೈದಾಳ ಬಿ ನನಗ, ಹೊಡೆದ ಕೆರ್ನೆ ಹೋಗ್ಬಿಟ್ಟಾಳ. ಬಾ, ಬರ್ಲಿಲ್ಲ ಅಂದ್ರ ಮತ್ತ ನಾ ನಿಮ್ಮ ಮನೆಗೆ ಬರ್ಬೇಕಾತದ್. ಆ ಬಿಡಿಸ್ತಾನೆ ನನ್ನ ಚಂಬು ತಂದ್ ಹಾರ್ಬಿಟ್ಟಿಯಲ್ಲ ಕುಂಡಿ ಕಾಲಚ್ಚಿ. ಬಾ ಬಾ ಸಾಣೆ ಇದ್ದಿ ಬಾ. ಇಲ್ಲಿ ನೀ ಬರ್ಲಿಲ್ಲ ಅಂದ್ರ ಮತ್ ನಿಮ್ ಮನೆಗೆ ಬರ್ಬೇಕಾತದ್ ನೋಡ, ಬಾ. ಆಯ್ತು ಹೇಳಂದ್ರ.
ಓಯ್ ಅಲ್ಲ, ನನಗೆ ಫೋನ್ ಮಾಡಿಗಾರಿ ಅರ್ಜೆಂಟ್ ಜಲ್ದಿ ಬಾ ಮಾತಾಡೋದೈತೆ ಅಂತ ಕರ್ಸಿಂದಿದ್ದಿ. ಏನು ಮಾತಾಡೋದಂಗ ಆ ಕಡೆ ನೋಡ್ಕೊಂತ ಕೂತಿಲ್ಲ, ಏನಾರ ಐತಿಲ್ಲ ಮಾತಾಡಕ?
ಬಾಯಿ ಮೇಲೆ ಗುದ್ದತ್ತೇನೋ ಹಲ್ಲು ಉದ್ರಂಗ.
ಯಾಕೆ ಏನತ್ತ?
ನಿನ್ ಹೆಂಡತಿ ನಾಯಿ ಬಡ್ದಂಗ್ ಬಡ್ದಾಗ ಕೂಗುಲ್ ಹಿಡಿದು ಹಿಡಿದ್ ನನಗ.
ಹೌದಾ?
ಹಾ ಮತ್ತ ಇಲ್ಲಿ
ಯಾವಾಗ?
ನೀ ಬಿಡಿಸ್ತೀಯ, ನೀ ಆ ಚಂಬು ಬಿಟ್ಟಿಕೆ ನೀ ಹಾರ್ದಿ.
ಏಯ್ ನಾ ನೋಡೇ ಇಲ್ಲ, ಜಗಾಡಿದ್ ನೋಡಿದ್ರಲ್ಲ ಬಿಡ್ಸಕ್ ಬರೋದು.
ಇಲ್ಲಿ ಜಗಳ ಆಡ್ತೀನಿ ನೋಡಿಲ್ಲ?
ಏ ಇಲ್ಲ ನೋಡಿಲ್ಲ, ಫೋನ್ಯಾಗ ಮಾತಾಡ್ಕೊಂತ ಹೋದ್ನಲ್ಲ ನಮ್ ದೋಸ್ತ್ ಹಂಗ ಬಾ ಅರ್ಜೆಂಟ್ ಕೆಲಸ ಐತೆ ಅಂತ, ನಾ ಹಂಗ ಮಾತಾಡ್ಕೊಂತ ಹೋಗ್ಬಿಟ್ ನಾನು. ನಾನೇನ್ ತಿಳಿ ಬಂದಿದ್ಲ
ಬಿಡು, ಗೊತ್ತಾತೋ ನಿನ್ನ ಗುಣಗಳು, ನೋಡಿದ್ರ ಬಿ ನೋಡ್ಲಾರ್ದಂಗ ಹಾರ್ಬಿಟ್ಟಿ.
ಅಯ್ಯೋ ನನ್ನ ಹೆಂಡ್ತಿ ಇದನ್ನ ಕೂದ ಹಿಡಿದು ಬೀಸ್ ಬೀಸ್ ನಾಯಿ ಬಡ್ದಂಗ್ ಬಡ್ದಾಳತ್ತು ನೋಡಿ, ಮೋತಿನ ನೋಡ್ಬಿಡುದು ಸುಮ್ಮಂಗದಂಗ ಐತಿ.
ಇಲ್ಲ ಆ ಕಡೆ ಮೋತಿ ಮಾಡಿ ಏನ್ ಆಟ ಸಲತ್ತೀವಿ?
ಯಾರ ನಾನ? ಏ ಇಲ್ವಾ, ಕಿವಿಗೆ ಏನ ಬಿದ್ದಿತ್ತು ಜಲ್ಸನ್ ಐತಿದ್ದೆ. ಅಲ್ಲ ನಾನು ಹೆಂಡ್ತಿ ಅಂದ್ರ ನಿನ್ನ ಹೊಡ್ಯಾಕತ್ತಿದ್ರು ಸುಮ್ಮನೆ ಇರ್ತಿದ್ದೆ ನಾನು. ನನ್ನ ಹೆಂಡ್ತಿನೂ ಸಾಯಂಗ್ ಬಡ್ದು ಬಿಡ್ತಿದ್ದೆ.
ಎಷ್ಟಾದ್ರೂ ನೀನ್ ಹೇಳ್ತಾವತ್ತು ಆಕಿ ಕಟ್ಕೊಂಡಳಕ ನಾ ಇಟ್ಕೊಂಡಾಕಿದ್ದಿಲ್ಲ, ಎಷ್ಟಾದ್ರೂ ನೀ ಅವ್ರ ಮೇಲೆ ಕಾಳಜಿ ಇದ್ದಿ, ನನ್ ಮ್ಯಾಲ ಕಾಳಜಿನೇ ಇಲ್ಲ.
ಏ ಇವನು ನಿನ್ ಮೇಲೆ ಕಾಜಿ ಇಲ್ಲ ಅಂದ್ರೆ ನೀ ಕರ್ದ ಇಟ್ಟನೆ ಇಲ್ಲಿ ಓಡೇ ಬರ್ತಿದ್ದೆ ನಾನು.
ಗೊತ್ತಾತೋ ನಿನ್ನ ಗುಣಗಳೆಲ್ಲ, ಎಲ್ಲ ಸೋಕಿ ಗೊತ್ತಿರ್ ನೀ.
ಏ ಅಲ್ಲ ನೀ ನನ್ ಒಟ್ಟ ಅರ್ಥನ ಮಾಡ್ಕೊನವಲ್ಲ ನೀನು. ನನಗೆ ಈಟ ಗೊತ್ತಾಯ್ತು ನೀನ್ ಫೋನ್ ಮಾಡಿ ಅಂದ್ರ ಹಿಂಗ ಮಾಡ್ಯಾಳ ನೀನ್ ಹೇಳ್ತೀನಿ.
ಎಲ್ಲಿ ಫೋನ್ ಮಾಡತ್ತಿ ನೀನ್ ಹೇಳ್ತೀನಿ ಹೊಡ್ಲಿತ್ತಾಳ ನನಗ.
ಅಲ್ಲ ಈಗ ಅಂದ್ರ ಕರ್ಯಾಗ ನಿನ್ ಹೆಂಡ್ತಿ ಹಿಂಗ್ ಹೊಡ್ದಾಳ ನೋಡಿದ್ರ ಅಲ್ಲಿ ಜಲಮನ ತಗೊಂತಿದ್ದೆ ಬಿಟ್ಟು ಬರ್ತಿದ್ನಿ ನಾನು. ನಿನ್ ಮೇಲೆ ಅಷ್ಟು ಜೀವದಿನ ನೀನ್ ಅರ್ಥ ಮಾಡ್ಕೊನವಲ್ಲ ನೀನು.
ಜೀವ ಇದ್ದಿದಂದ್ರ ನೀ ಯಾಕೆ ಓಡ್ತಿದ ಆ ಕಡೆ? ಗೊತ್ತಾತೋ ನೀನು ಎಲ್ಲ ಗುಣಗಳು.
ಅಯ್ಯೋ ಮೋತಿ ಎಲ್ಲ ನೋಡ್ಬಾರ್ದಪ್ಪ ಇರ್ದ ಹಂಗಾಗೈತಿ.
ಅಲ್ಲ, ನೀನು ಅದ್ರ ಒಳ್ಳೆ ಅನ್ಬೇಡು, ನಿನ್ಗೇನು ಗೊತ್ತಾಗಲ್ಲ.
ಏನು ಗೊತ್ತಾಗಲ್ಲ.
ಬಿಡು, ಈಗ ಆಗಿದ್ದಾರೆ ಏನ್ ಬಿಡು, ಬಿಟ್ಟಾಕ್ಬಿಡು, ಏನ್ ಜಗಾಡಿರಲ್ಲ, ಬಿಟ್ಟು ಬಿಡು. ಆಕಿಗೆ ಏನು ಮಾಡೋದು ಬೇಡ, ನಿನಗೂ ಏನು ಮಾಡ, ಸುಮ್ಮ ಇದ್ದು ಬಿಡ್ರಿ. ನಿನ್ ಪಾಡಿ ನಾ ಹೇಳಿನಿಲ್ಲ, ನಿನ್ ಪಾಡಿಗೆ ನೀನಿರು, ಆಕಿ ಪಾಡಿಗೆ ಆಕಿ ಇರ್ತಾಳ.
ಗೊತ್ತಾತೋ ನಿಮ್ಮ ಎಲ್ಲ ಗುಣಗಳು.
ಅಲ್ಲೇ ಒಳ್ಳೆ ಅದನ್ನ ಮಾತಾಡ್ತಿಲ್ಲ.
ಒಂದ್ ಮಾತು ಹೇಳ್ತೀನಿ ಕೇಳು. ಇಲ್ಲ, ನೀ ನನ್ ಮ್ಯಾಲ ಕಾಳಜಿ ಇದ್ದೇನಿಲ್ಲ ಅಷ್ಟೇ ಬೇಕಾಗ್ಯದ ನನಗೆ.
ಯಾರ್ ನಾ ನಿನ್ ಮೇಲೆ ಕಾಳಜಿ ಇಲ್ಲ? ಏನ್ ಹುಚ್ಚದೆ ನೀನು? ನೋಡ, ನಿನ್ನಷ್ಟು ಜೀವ ನಾನು ನಿನ್ ಹೆಂಡತಿಗೇನೆಲ್ಲ ಗೊತ್ತೈತಿಲ್ಲ ನಿನಗ?
ಗೊತ್ತಾತೋ ನಿನ್ನ ಗುಣಗಳೆಲ್ಲ.
ಮತ್ತೆ ಒಳ್ಳೆ ಅದನ್ನ ಮಾತಾಡ್ತೇವ ನೀನು. ಈಗ ಏನ್ ಮಾಡಕ್ ಅದನ್ನಾರ ಹೇಳ. ನಾನು ನಿನ್ ಮೇಲೆ ಜೀವ ಇದೀನಂತ ನಿನಗ ಕನ್ಫರ್ಮ್ ಆಗ್ಬೇಕಾದ್ರೆ ನಾನು ಏನ್ ಮಾಡಕ್ ಅಷ್ಟೇ.
ಇಲ್ಲ, ನಿನ್ನ ಹೆಂಡತಿ ಜೀವ ತಗೋಬೇಕು ತೋತಿ.
ಯಾರು ನನ್ನ ಹೆಂಡ್ತಿದ? ಯಾಕ ಅಂತದೇನಾತ ನನ್ನ ಹೆಂಡತಿ ಜೀವ?
ಇಲ್ಲ, ನಾನು ಹೊಡೆದಾಳಾಕಿ ಜೀವ ತಗೋತಾನ ಸಮಾಧಾನ ಆಗಲ್ಲ.
ಅಲ್ಲ ನೋಡಿ ವಿಚಾರ ಮಾಡೋದ್, ನೀ ಏನ್ ಮಾಡಕತ್ತಿ ಗೊತ್ತೈತಿಲ್ಲ?
ಇಲ್ಲ, ಅಕ್ಕಿರೇ ಇರ್ಬೇಕು ಒಂದು, ನಾರೇ ಇರ್ಬೇಕು ಒಂದ್. ಇಲ್ಲಿ ಅಕ್ಕಿ ಬೇಕು, ನಾ ಇರ್ಬೇಕು, ಒಬ್ರು ಇರ್ಬೇಕು ನೋಡಿ ನನ್ ಬತ್ತ.
ಅಲ್ಲೋ, ನೀ ಎಂತ ಇಕ್ಕಟ್ಟಿನಾಗ ಸಿಗಾಕತ್ತಿ ಗೊತ್ತೈತಿಲ್ಲ?
ಏನ್ ಮಾಡಿನ? ಇದ್ದಿದ್ ಹೇಳುತ್ತೀನ. ಆಕೆ ನಾನು ಹೊಡೆದಾಳ ಅದೇ ಹೇಳುತ್ತೀನ.
ಅಲ್ಲ, ಒಂದಿಷ್ಟು ಜಗಳ ಆಗಿದ್ದಕ್ಕ ಇಂಥದೆಲ್ಲ ರಿಸ್ಕ್ ತಗೊಂಡ್ರ ನೋಡ ಮುಂದೆ ಬಾಳ ರಿಸ್ಕ್ ಆಕ್ಕವು.
ಏನಾಗಲ್ಲ.
ಹಾ,
ಏನಾಗಲ್ಲ, ಆಕಿನ ಜೀವ ತಗೋಗತ್ತ ನಂಗೆ ಸಮಾಧಾನ ಆಗಲ್ಲ.
ಅಲ್ಲ, ಬೇಕಾರ ಇನ್ನೊಂದ್ಸರಿ ಆಕಿ ಕೂಡ ಜಗಾಡ.
ಇಲ್ಲ.
ಜಗಾಡಿಯ ನೀನು ಒಂದಿಷ್ಟು ಹೊಡಿ, ಅಂಥದೆಲ್ಲ ಬ್ಯಾಡ ನೋಡಿ ವಿಚಾರ ಮಾಡು.
ಇಲ್ಲ, ಆಗಲ್ಲ ನನ್ ಕೈಲ.
ಹಾ,
ಆಕಿನ ಜೀವ ತಗೋತನ ಸಮಾಧಾನ ಆಗಲ್ಲ. ಆಕಿ ನಾನು ಹೊಡೆದಾಳ, ಜೀವ ತಗೋತನ ಸಮಾಧಾನ ಆಗಲ್ಲ ನನಗೆ.
ಇಂತಲೇ
ಅಕ್ಕಿ ಬೇಕು, ನಾ ಬೇಕು, ಇಷ್ಟ ಹೇಳ್ಬಿಡು ನಂಗೆ.
ಹಂಗಂದ್ರೆ ಹೆಂಗ? ಮನ್ಯಾಗ ಹಾಕಿ ಹೊರಗೆ ನೀನ್ ಇಬ್ರು ಬೇಕು.
ಇಬ್ರು ಬೇಕಂದ್ರೆ ಹೆಂಗ? ಆಗಲ್ಲ ಅದು.
ನೋಡ ನೋಡ ವಿಚಾರ ಮಾಡ, ಚಲೋ ಅಲ್ಲ. ನೀನ್ ಯೋಚನೆ ಮಾಡಿಯಲ್ಲ, ನಿನ್ ತಲಿ ಏನೇನ ದಾರಿ ತಪ್ಸಾಕತ್ತಿ ನಿಂದ, ಆ ಯೋಚನೆ ತೆಗ್ದಾಕ್ಬಿಡು.
ಏ ಆಗಲ್ಲಪ್ಪ, ನೀ ಎಷ್ಟ್ ಹೇಳಿದ್ರು ನೀ ಆಗಲ್ಲ ನನ್ ಕೈಲಿ. ಇಲ್ಲ, ಏನ್ ಯೋಚನೆ ಮಾಡತ್ತೀವಿ? ಅಕ್ಕಿ ಬೇಕು, ನಾ ಬೇಕು ನಿಂಗ?
ಅಲ್ಲ, ಅದನ್ನ ವಿಚಾರ ಮಾಡಕತ್ತಿದ್ದೆ. ನೀ ಹೇಳ್ದಂಗ ನಾ ಈಗ ಆಕಿನ ಕೊಲ್ಲಾಕಂತ ನಿಂತ್ರ ಆಕಿನ ಹೆಂಗ್ ಕೊಲ್ಬೇಕನ್ನೋದ ಗೊತ್ತಾಗಲ್ ನನಗ.
ಹೆಂಗ್ ಕೊಲ್ಬೇಕು ನಾ ಎಲ್ಲಾ ಹೇಳ್ತೀನತ್ತ. ಮುಂಜಾಟಿಗೆ ಆಕಿ ಇರ್ಬಾರ್ದಲ್ ಮನ್ಯಾಗ, ಹಂಗ್ ಮಾಡ್ತೀನತ್ತ ಬಾ.
ನಡಿ ಒಮ್ಮೆ ನಡಿ.
ಅಲ್ರಿ, ಫೋನ್ ನೋಡೋದ್ ಮುಗಿತಿಲ್ರಿ? ಊಟ ತರ್ತೀನಿ, ಊಟ ಮಾಡೋಣ.
ಊಟ ತಗೊಂಬರ್ತ್ಯಾ?
ಊಟ ತೊಂಬರ್ತಿ ಅಂತಿರ್ಲ, ಯಾಕೆ ಹೊಟ್ಟೆಸ್ತಿಲ್ರಿ?
ಹೊಟ್ಟೆ ಹಸೈತ್ ಬಿಡು ಬಗ್ಯಾ.
ಬಾ ಇಲ್ಲಿ ಕುಂತ ಬಾ.
ಯಾಕ್ರಿ?
ಕುಂತ ಹೇಳ್ತೇನೆ.
ಅದೇ ಯಾಕ್ರಿ ಇವತ್ತೇನ್ ಹೊಸ್ದಾಗಿ?
ಹೊಸ್ದಾಗೆಲ್ಲ ಈಗ ದಿನ ನೀನು ಹೋಗಿ ತೊಗೊಂಬರ್ತೀನಿ, ನಾನು ಊಟ ಮಾಡ್ತೀನಿಲ್ಲ.
ಹಾ.
ಇವತ್ತೊಂದಿನ ನಾನು ತೊಗೊಂಬರ್ತೀನಿ, ನೀನು ಊಟ ಮಾಡ.
ಅಲ್ಲ, ದಿನ ನಾನೇ ತಗೊಂಡ್ ಬರ್ತೀನಲ್ರಿ, ಇವತ್ತೇನ್ ಬೇರೆ?
ಹೌದು, ದಿನ ನೀನ ತೊಗೊಂಬರ್ತಿದ್, ಇವತ್ತೊಂದಿನ ನಾ ತೊಗೊಂಬಂದು ನನ್ನ ಕೈಯಾರ ನೀನು ಉಣಿಸ್ತೀನಿ.
ಹ್ಮ್, ಆಯ್ತ್ ಹೇಳ್ರಿ.
ತೊಗೊಂಬರ್ಲಾ? ಇಲ್ಲೇ ಕುಂತಂದ್ರ ತೊಗೊಂಬರ್ತೀನಿ.
ಹ್ಮ್, ತಗೊಂಬರ್ರಿ. ಹ್ಮ್. ಏನಾಗೈತ ನನ್ ಗಂಡ ಇವತ್ತು ಬಾಳ್ ಪ್ರೀತಿ ತೋರ್ಸಾತನ.
ನನ್ನ ಹೆಂಡ್ತಿ ಭಾಳ ಖುಷಿ ಆಗ್ಬಿಟ್ಟಾಳ, ನನ್ನ ಗಂಡ ನನಗೆ ಊಟಕ್ಕೆ ಇಟ್ಟಂಬರ್ತಾನ ಅಂತ. ಆದ್ರೆ ಆಕಿ ಗೊತ್ತಿಲ್ಲ ಅನ್ಸುತ್ತ ನನ್ನ ಗಂಡ ಯಾಕೆ ಇವತ್ತು ಇಷ್ಟು ಜೀವ ಆಗ್ಯಾನ ಅಂತ. ಭಾಗ್ಯ, ನಿನ್ಗೆ ಯಾಕೆ ಇಷ್ಟು ಜೀವ ಆಗಿ ನನ್ನದು ಈಗ ಗೊತ್ತಾಗಲ್ಲ ನಿನಗ. ನೀನು ನೆರಳಿ ನೆರಳಿ ಸಾಯ್ತಿರ್ತೀಯಲ್ಲ, ಅವಾಗ ಗೊತ್ತಾಗುತ್ತ. ಈ ಅರ್ಧ ಬಾಟ್ಲಿ ವಿಷನ ಸಾಕು ನಿನ್ನ ಬಾಡಿ ಸಾಯಕ. ಇದ ನಿನ್ನ ಕೊನೆ ಊಟ ಭಾಗ್ಯ. ನನ್ನ ಕೈಯಾರ ಊಟ ಮಾಡೋದಕ್ಕ ರೆಡಿಯಾಗಿರು.
ಹಲೋ, ಹ್ಞೂ, ಎಲ್ಲಿದ್ದಿ? ಹ್ಞೂ, ಜಲ್ದಿ ಬಾ, ನಿನ್ ಜೊತೆ ಮಾತಾಡದ್ದ. ಹ್ಞೂ, ಇಲ್ಲಿ ಇವತ್ತು ಬೊಕ್ಕಳು ಖುಷಿ ಆಗ್ಲತ್ತದಲ್ಲ ಅದಕ್ಕೆ. ಹ್ಞೂ, ಆಯ್ತು ಹೇಳ ಅಂದ್ರೆ ಬಾ ಅಂದ್ರೆ ಜಲ್ದಿ ಇಡ್ಲಿ.
ಸೌಂದರ್ಯ, ಅಲ್ಲ ದಿನ ಆ ಕಡೆ ಜಾಲ್ಯಾಗ ಕರಿತಿದ್ದೆ, ಇವತ್ತೇನ್ ನಿಮ್ ಮನಿ ಮೇಲೆ ಕರೆದು ಬಿಟ್ಟಿಲ್ಲ?
ಹ್ಞೂ. ಯಾಕೆ ಹೇಳಿ, ಇಲ್ಲಿ ಯಾರು ನೋಡಲ್ಲ, ಅದ್ರ ಕಲೆಗೆ ಇಲ್ಲೇ ಕರ್ಸಿನ ನಾ ನಿನಗೆ.
ಯಾರೋ ನೋಡಲ್ಲ, ನಿಮ್ ಮನೆಗೆ ಯಾರ ಮಂದಿಲ್ಲ ಅದಾರಲ್ಲ?
ಯಾರು ಇಲ್ಲ ಮನ್ಯಾಗ.
ಓಹೋ, ಅದಕ್ಕ ಇಷ್ಟು ಖುಷಿ ಆಗಿದೆ ಇವತ್ತ.
ಹ್ಞೂ, ನೀನ್ ಹೆಂಡತಿ ಸತ್ತಾಳಲ್ಲ, ಮತ್ತೆ ಖುಷಿ ಅಲ್ಲಾರ್ದ ಹಂಗ.
ಹ್ಮ್ ಹ್ಮ್ ಅಂದ್ರ ನನ್ನ ಹೆಂಡತಿ ಸತ್ತು ಖುಷಿ ಆಗಿ ಅಂದಂಗಾತ.
ಹ್ಞೂ.
ಇದೇನ್ ಕೈಯ ಜ್ಯೂಸ್ ಒಂದ ತೊಗೊಂಬಂದಿಲ್ಲ ಅಕ್ಕ?
ಹ್ಞೂ, ಮತ್ತ ನಿನ್ ಹೆಂಡತಿ ಸತ್ತಾಳಲ್ಲ, ಅದ್ರ ಕಲ್ಲ ನಾ ಒಬ್ಬಾಕಿದ್ದೀನಿಲ್ಲ, ಅದ್ರ ಕಲ್ಲ ತಂದಿನ ನಾ ನಿನಗ.
ಹ್ಮ್.
ಹ್ಞೂ, ಇದು ಬರೇ ಜ್ಯೂಸ್ ಅಲ್ಲ, ಇದ್ರ ನನ್ನ ಪ್ರೀತಿನೇ ತುಂಬ್ಯದ. ನಿನಗ ನನ್ನ ಕೈಯಾರ ಕುಡಿಸ್ಬೇಕಂತ ತಂದಿದ್ದ.
ಹೌದಾ?
ಹ್ಞೂ, ಈಗ ತಗೋ ಕುಡಿ. ಈ ನಮ್ಮ ಪಪ್ಪನ ಫೋನ್ ಮತ್ತೆ ನಿಂದ್ರ ಒಂದ್ ಮಿನಿಟ್ ಮಾತಾಡಿ ಬರ್ತೀನಿ.
ಯಾರು ನಿಮ್ಮ ಅಪ್ಪಂದ?
ಹ್ಞೂ, ಒಂದ್ ಮಿನಿಟ್ ಮಾತಾಡಿ ಬರ್ತೀನಿ ನಾನು.
ಜಲ್ದಿ ಬಾ.
ಹಾಂ, ಹಲೋ ಅಪ್ಪ. ಹಾಂ, ಹೇಳಪ್ಪ.
ಮುಗೀತಿಲ್ಲ ಮಾತಾಡೋದೆಲ್ಲ?
ಹ್ಞೂ, ಮುಗೀತು. ತಂಬ ಇಲ್ಲಿ ಕುಡಿಸ್ತೀನಿ ನಾ.
ಈ ಜ್ಯೂಸ್ ನೀ ನನಗ್ ಕುಡಿಸ್ಬೇಕಂತ ತಂದಿಲ್ಲ, ನೀನ್ ಪ್ರೀತಿ ತುಂಬಿನಂದು.
ಹ್ಞೂ.
ನೀ ಎಷ್ಟು ಪ್ರೀತಿ ಇದ್ರೊಳಗ ತುಂಬಿದ್ಯೋ ಅದಕ್ಕ ಎರಡು ಫಸ್ಟ್ ಪ್ರೀತಿ ನಾ ತುಂಬಿನಿ.
ಹ್ಞೂ.
ಈಗ ನೀ ನನಗ್ ಕುಡ್ಸೋದಲ್ಲ, ನಾ ನಿನಗ್ ಕುಡಿಸ್ತೀನಿ, ಕುಡಿ.
ಹೌದು.
ಬಾಯ್ ತೆಗಿ.
ಹೆಂಗೂ ಹತ್ಲತ್ತಲ್ಲ, ಒಂದ್ ಥರನೇ ಹತ್ಲತ್ತದ.
ಏನ್ ಒಂಥರ ಆಗತ್ತೈತಿ? ಜ್ಯೂಸಾ?
ಹ್ಮ್.
ಈಗ ನೀನ್ ಇಷ್ಟೊತ್ತು ನಿಮ್ಮ ಅಪ್ಪನ ಜೋಡಿ ಮಾತಾಡಿ ಬಂದಿಯಲ್ಲ, ಅದಕ್ಕೆ ನಿನಗೆ ಒಂಥರ ಆಗತೈತಿ.
ಹ್ಮ್.
ತಗೋ ಇನ್ನೊಂದ್.
ತಲೆ ಬಕ್ಕು ಸುತ್ತಲತ್ತದ.
ಇನ್ನೊಂದ್ ಸ್ವಲ್ಪ ಕುಡಿ.
ಹ್ಮ್ ಹ್ಮ್.
ಅದು ಒಂಥರ ಆಗೋದು ಏನೂ ಇರಂಗಿಲ್ಲ ಅವಾಗ.
ತಲೆ ಬಕ್ಕು ಸುತ್ತಲತ್ತದ.
ತಲಿ ಸುತ್ತಾಗತೈತಿ.
ಹ್ಮ್.
ಹಾಗಾದ್ರೆ ಇನ್ನೊಂದ್ ಸ್ವಲ್ಪ ಕುಡಿದು ಬಿಡಿ ಈಗ.
ಹ್ಮ್ ಹ್ಮ್.
ಮತ್ತೆ ಕುಡಿತೀನಿ ಅಂದ್ರು ಜ್ಯೂಸ್ ಸಿಗಂಗಿಲ್ಲ. ತಗೋ ಇನ್ನೊಂದ್ ಸ್ವಲ್ಪ ಕುಡಿ.
ಅಲ್ಲ. ಇಪ್ಪ ತಲೆ ಬಕ್ಕು ಸುತ್ತಸಾತದ. ತಲೆ ಬಕ್ಕು ಸುತ್ತಸಾತದ. ತಲೆ ಬಕ್ಕು ಸುತ್ತ.
ಯಾರು ನಿಮ್ಮ ಅಪ್ಪಂದ?
ಹ್ಮ್, ಒಂದ್ ನಿಮಿಷ ಮಾತಾಡಿ ಬರ್ತೀನಿ ನಾನು.
ಜಲ್ದಿ ಬಾ.
ಹಾ, ಹಲೋ ಅಪ್ಪ.
ಸೌಂದರ್ಯ, ನೀನೇನು ಕುಡ್ಸೋದು ನನಗ, ನಾನ ನಿನಗೆ ಕುಡಿಸ್ತೀನಿ. ಯಾರು ಒಬ್ರ ಇರ್ಬೇಕು ಈ ಭೂಮಿ ಅಂತ ಡಿಸೈಡ್ ಮಾಡೋದು ನೀನಲ್ಲ, ನಾನು. ಸೌಂದರ್ಯ, ನನ್ನ ಹೆಂಡತಿ ಸಾಯೋದ್ ನೋಡ್ಬೇಕಂತ ಭಾಳ ಆಸೆ ಅಲ್ಲ ನಿನಗ? ಆದ್ರೂ ನನಗೂ ನಿನ್ ಥರನ ಆಸೆ ಜಾಸ್ತಿ. ಆದ್ರ ನನ್ನ ಹೆಂಡತಿ ಸಾಯೋದನ್ನ ನೋಡಕ್ಕಲ್ಲ, ನೀನ್ ಸಾಯೋದನ್ನ ನೋಡಕ್ಕ.
ನನ್ ಗಂಡ ನನ್ ಮ್ಯಾಗ ಎಷ್ಟ್ ಜೀವ ಅದಾನ ನೋಡ್. ಪ್ರೀತಿಯಿಂದ ಈ ಸರ ತಂದ್ ಕೊಟ್ಟಾನ. ಇಂಥ ಗಂಡನ್ ಪಡ್ಯಾಕ್ ಬಾಳ್ ಪುಣ್ಯ ಮಾಡಿನ ನಾ.
ಏನ್ ಹಿಂಗನ್ನಾಗತ್ತಾಳಲ್ಲ ಹೆಂಡತಿ? ನಾ ನೋಡಿರ ಈಕಿಯ ಊಟದಾಗ ವಿಷ ಹಾಕೊಂಬಂದಿನಿ, ಇದನ್ನ ಸಾಯ ಹೊಡಿಬೇಕಂದು. ಆದ್ರೆ ಈಕಿ ನನ್ನ ಗಂಡ ನನಗೆ ಭಾಳ ಜೀವದ ಇದು ಮಾಡಕತ್ತಾಳ.
ಅಲ್ರಿ, ಇವೆಲ್ಲ ನೀಟಾಗಿ ಮಾಡ್ಕೊಳಕ್ ಬರ್ಲನ್ರಿ?
ನೀಟಾಗಿ ಅದ ಬಿಡು, ಸಣ್ಣ ಹುಡುಗ ಹಚ್ಚಂಗ್ ಬರ್ತದೆ.
ಎಲ್ಲ ನೀಟ್ ಇರ್ತಾವ್. ಸಣ್ಣ ಹುಡುಗ ಅಂತಲ್ರಿ, ನೀಟಾಗಿರ್ಬೇಕ್ರಿ.
ನನಗೆ ಗುಂಡಿನ ಹಾಕ್ಯನಕ್ ಬರಲ್ಲ, ನನಗೆ ಗುಂಡಿ ನೀನ್ ಹಾಕ್ತಲ್ಲ.
ಗುಂಡಿ ನೀವ್ ನೀಟಾಗಿ ಹಾಕೊಳಂಗಿಲ್ಲ. ಊರಾಗ ಹೊಂಟ್ರ ಭಾಗ್ಯನ್ ಗಂಡ್ ನೋಡ್ ಎಷ್ಟ್ ಮಸ್ತಾಗ್ ಹೊಂಟಾನ ಅನ್ಬೇಕ್, ಹಂಗಿರ್ಬೇಕ್ ನೀವ್. ಈಗ ಹೋರ್ ನಿಮ್ಗ್ ಯಾರು ಏನು ಅನ್ನಂಗಿಲ್ಲ ನೋಡಿ. ಈಗ ಎಷ್ಟ್ ಮಸ್ತ್ ಕಾಣತ್ತೀರಿ.
ಭಾಗ್ಯ, ನಾನು ಹೊರಗ ಅರ್ಜೆಂಟ್ ಕೆಲಸ ಐತೆ, ನಮ್ ದೋಸ್ತ್ ಫೋನ್ ಮಾಡ್ಯಾನ, ಹೋಗಿ ಬರ್ತೇನೆ.
ಹಾ ರೀ.
ಮನೆ ಕಡೆ ನೋಡ್ಕೊಂತೀರೇನ?
ಏ ಇರ್ರಿ 2 ನಿಮಿಷ, ಹಂಗ ಹೋಗ್ಬಿಡದನ್ರಿ.
ಆಯ್ತ್,
ಮುಂಜಾನೆ ಹಿಡ್ದು ಏನೂ ತಿಂದಿಲ್ಲ, ಹಂಗ ಹೋಗೋದನ್ರಿ? ತಿಂದ್ ಹೋರಿ ಮೊದ್ಲು.
ಇಲ್ಲ ಬೇಡ, ನನಗ ಅರ್ಜೆಂಟ್ ಐತಂತ ಫೋನ್ ಮಾಡಂತ ಬರ್ತೇನೆ.
ಅರ್ಜೆಂಟ್ ಇದ್ರ ಹೊಟ್ಟಿ ಉಪವಾಸ ಇಟ್ಕೊಂಡ್ ಹೋಗೋದಿರ್ತೈತೇನ್ರಿ? ತಿನ್ರಿ ಮೊದ್ಲು. ಏನು ದಿನಾ ದಿನಾ ಅದೇ ಆಯ್ತು, ನೋಡಿ ನೋಡಿ ಸಾಕಾಗೈತ್ ನನಗಂತ್ರು. ದುಡಿಯೋದಿಕ್ರಿ, ಹೊಟ್ಟೆಗೆ ದುಡಿತೀವಿಲ್ಲ, ಉಪವಾಸ ಮಾಡೋದೇನ್ ಹರ್ಕತೈತಿ? ತೋರಿ. ಯಾಕ್ರಿ ಹಂಗ್ಯಾಕ್ ನೋಡಾತ್ತೀರಿ?
ಹಂಗಲ್ ಭಾಗ್ಯ, ಯಾರ ಮಾನ್ಬಾರು ಹೆಂಡ್ತಿನ ತಾಯಿಗೆ ಹೋಲ್ಸ್ಯಾರ, ಹೆಂಡ್ತಿನ ತಾಯಿಗೆ ಯಾಕೆ ಹೋಲ್ಸ್ಯಾರ ಅನ್ನೋದು ಈಗ ವಿಚಾರ ಮಾಡಕತ್ತೀನಿ ನಾನು.
ಹಾ, ಹಿರಿಯ ಶಾಸ್ತ್ರ ಸುಮ್ನೆ ಮಾಡಿರಲ್ರಿ, ಎಲ್ಲದಕ್ಕೊಂದ್ ಅರ್ಥ ಇಟ್ಟ ಮಾಡಿರ್ತಾರ.
ಹ್ಮ್ ಹ್ಮ್ ಹ್ಮ್
ತೋರಿ ತಿನ್ರಿ,
ಹ್ಮ್ ಹೌದು.
ತಿಂದ್ ಹೋರಿ.
ನನ್ನ ತಿನಿಸರಿ ನೀ ಹಂಗ ತಿನ್ರಕ್ ಹೋಗ್ಬೇಡ.
ನಾ ಮನ್ಯಾಗ ಇರ್ತೀನಿ ತಗೋ, ನಂದೇನ್ ಕೆಲ್ಸ ಇರ್ತೈತಿ.
ಕೆಲಸ ಇಲ್ಲ ಅಂದ್ರ ಹೊಟ್ಟೆ ಊಟ ಬೇಕಾಗಿಲ್ಲ, ಕೆಲಸ ಇದ್ರು ಬೇಕು, ಕೆಲಸ ಇಲ್ಲ ಅಂದ್ರೆ ಬೇಕು. ಆಯ್ತು ಆಯ್ತು, ಮತ್ತೆ ಯಾರಿಗೆ ನೋಡ್ತೇನೆ, ಮನೆ ಕಡೆ ನೋಡ್ಕೊಂತಾರೆ ವಿಚಾರ ಅಲ್ಲ.
ಜಲ್ದಿ ಬರ್ರಿ.
ಛೇ, ಹೊರಗಲಿ ಹೆಣ್ಣಿನ ಆಸೆ ಸಂಬಂಧ ನನ್ನ ಬಂಗಾರದಂತ ಹೆಂಡ್ತಿನ ಜೀವ ತಗೊಂಡ್ಬಿಡ್ತಿದ್ದೆ ಆಕಿ ಮಾತು ಕೇಳಿ. ಹಂಗಾಗ್ಬಾರ್ದು, ಭಾಳ ತಪ್ಪು ಕೆಲಸ ಮಾಡಿಬಿಟ್ಟಿದ್ದೆ ನಾನು. ಈ ಊಟದಾಗ ವಿಷ ಹಾಕಿ ನನ್ನ ಹೆಂಡ್ತಿ ಕೊಟ್ರ ನನ್ನ ಹೆಂಡ್ತಿ ನರಳಿ ನರಳಿ ಸಾಯ್ದನ ನಾ ಹೆಂಗಾರ ನೋಡ್ಲಿ, ನನ್ನ ಮೇಲೆ ಎಷ್ಟು ಜೀವ ಇಟ್ಟಂದ ಅಂಥದಕ್ಕೆ ವಿಷ ಹಾಕ್ತಿ.
ಯಾಕ್ರಿ ಏನಾಯ್ತು, ಹಿಂಗ್ಯಾಕ್ರಿ?
ಏನಿಲ್ಲ ಭಾಗ್ಯ, ಅದು ಉಣ್ಣಕ್ಕೆ ಇಟ್ಟಂಬರಾಗತ್ತಿದ್ನಲ್ಲ, ಅದು ಕೈ ಜಾರಿ ಖುಷಿ ಐತಿ.
ಹೌದಾ, ಇರ್ಲಿ ಬಿಡ್ರಿ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀರಿ?
ನೋಡಿದ್ಯಾ ಸೌಂದರ್ಯ, ನೀನೇನು ಅನ್ಕೊಂಡಿದ್ದೆ ಅದೇನು ಆಗ್ಲಿಲ್ಲ. ಯಾಕಂದ್ರ ಕೆಟ್ಟದ್ ಮಾಡೋರಿಗೆ ಯಾವತ್ತೂ ಒಳ್ಳೇದಾಗಂಗಿಲ್ಲ. ನೀ ನನ್ನ ಹೆಂಡ್ತಿನ ಸಾಯಿಸ್ಬೇಕಂದೆಲ್ಲ, ಅದು ನೀನಲ್ಲ. ಈ ಜನ್ಮದಾಗ ನಿನ್ನಂತರ ಇನ್ನೂ 10 ಜನ ಬಂದ್ರು ನನ್ನ ಹೆಂಡ್ತಿನ ಸಾಯಿಸಕ್ ಆಗಂಗಿಲ್ಲ. ಸೌಂದರ್ಯ, ನಾನು ನಿನ್ನ ಯಾಕೆ ಬಂದೆ ಅಂತ ನಿನಗೆ ಅರ್ಥ ಆಗ್ಲಿಲ್ಲ. ಆದ್ರು ಅಕಸ್ಮಾತ್ ನೀನ್ ಸತ್ತು ನಿನ್ನ ಆತ್ಮ ಇಲ್ಲೆಲ್ಲೋ ಓಡಾಡ್ತಂದ್ರ ನಿನ್ನ ಆತ್ಮಕಾರ ಗೊತ್ತಾಗ್ಲಿ. ನಿನ್ನಂತ ನೀಚ ಹೆಣ್ಣನ್ನ ಈ ಭೂಮಿ ಮೇಲೆ ಹೆಂಗ ಬಿಟ್ರ ನನ್ನ ಹೆಂಡ್ತಿ ಅಂತ ಪತಿವ್ರತೆಯರ್ನ ಎಷ್ಟು ಜನರ ಬಲಿ ತಗೊಂತೀಯ ಗೊತ್ತಿಲ್ಲ. ಅದು ಒಂದೇ ಕಾರಣಕ್ಕ ನಾ ನಿನ್ನ ಜೀವ ತಗೋಬೇಕಾತು.
ನೀನೇನೋ ಒಂದ್ ಕಡೆ ದಂಡಿಗೆ ಎತ್ತಿ ಅಂದ್ರ ಆರಾಮಾಗಿರಕ್ ನೋಡಲ್ಲ ನೀವು. ಚಲೋ ಪತಿವ್ರತೆಯರ್ ಬಾಳ್ಯಾಗ ಇಂಥ ವಿಲನ್ ಆಟ ಆಡಕ್ ಹೋಗ್ತೀರಿ. ನೀವ್ ಅನ್ಕಂದಂಗ ನಿಮ್ ಜೀವನ ಯಾವತ್ತು ಚಲೋ ಇರಂಗಿಲ್ಲ. ಲಾಸ್ಟಿಗೆ ಒಂದಿನ ಹಿಂಗ ಆಗದು. ನಾ ಹೆಂಗ್ ಬೀದ್ಯಾಗ ಬಿದ್ದು ಸಾಯ್ತೇವು ಅದ ತರ ಸಿಕ್ಕಲ್ ಬಿದ್ದು ಸತ್ತು ಹೋಗ್ತೀರಿ. ಸತ್ತ ಮೇಲೂ ನಿನ್ ಮುಖ ನೋಡ್ಬೇಕಂದ್ರ ಬಾಳ ಅಸಹ್ಯ ಅನ್ಸಕತ್ತೈತಿ. ಸೌಂದರ್ಯ, ಮುಂದಿನ ಜನ್ಮದಾಗಾದ್ರೂ ಹೆಣ್ಣಾಗಿ ಹುಟ್ಟಿದೆ ಅಂದ್ರ ಪತಿವ್ರತೆಯಾಗಿ ಬಾಳೋದಕ್ಕ ಟ್ರೈ ಮಾಡು.
ಅಲ್ಲರಿ, ಏನೋ ಗಿಫ್ಟ್ ತಂದಿನಂದ್ರಿ, ಹಂಗೆ ಕೂತಿರ್ಲ ಕೊಡೋದ್ ಬಿಟ್ಟು.
ಗಿಫ್ಟ್ ಅಂದ್ರ ಅಷ್ಟ ಅವಸರ ಅಲ್ಲ ನಿನಗ?
ಹ್ಞೂ ರೀ, ಮತ್ತ ಬಾಳ ದಿನಕ್ ನನ್ ಗಂಡ ಏನ್ ತಂದ ನನ್ನ ಕುತೂಹಲ ಬಾಳ ಐತ್ರಿ. ಏನ್ ತೆಗೀರಿ ಪಟ್ಟನ.
ತೆಗಿತೀನಿ, ಯಾಕೆ ಅವಸರ? ಈಗ ನಿನ್ ಸಲಾಗಂತನ ತೊಗೊಂಬಂದಿದ್ದೆ ನೋಡಿ ಈಗ.
ವಾ, ಈ ಸರ ರೀ ಅವತ್ ಅಂಗಡಿ ಒಳಗ್ ನೋಡಿದ್ವಲ್ಲ.
ಅದ ಸರನ.
ವಾ, ನಂಗ್ ಬಾಳ ಇಷ್ಟ ಆಯ್ತ್ರಿ ಇದು. ಅವತ್ ತಗೊಳೋದ್ ಆಗಿರ್ಲಿಲ್ಲ.
ನನಗ ಗೊತ್ತಿತ್ತು ನಿನಗ, ನಿನ್ನ ಅಬ್ಸರ್ವ್ ಮಾಡಕತ್ತಿದ್ ನಾನು ಅವತ್ತ.
ಹ್ಮ್. ಹ್ಮ್.
ಏನ್ ರೊಕ್ಕ ಇದ್ದಿಲ್ಲಲ್ಲ ಅವತ್ತ, ತೊಗೊಳಕತ್ತಿಲ್ಲ.
ಹ್ಮ್.
ಖುಷಿ ಆತಿಲ್ಲ ಅವತ್ತ?
ಏ, ಬಾಳ್ ಖುಷಿ ಆಯ್ತ್ರಿ ನನಗ. ನನಗ್ ಇಂತ ಗಂಡ ಎಲ್ ಸಿಗ್ತಾನ್ರಿ ಇಷ್ಟ ಆದಿತ್ ತಂದ್ ಕೊಡಾಕ. ಬಾಳ್ ಪುಣ್ಯ ಮಾಡೀನ್ರಿ ನಾ. ಬಾಳ್ ಖುಷಿ ಆಯ್ತ್ರಿ ನನಗ.
ಬಾಳ ಚಂದ ಕಾಣತ್ ಬಗ್ಗೆ ನಿನ್ ಕೊಳ್ಳಾಗಿದ.
ಬಾಳ್ ಚಂದ್ ಕಾಣತೈತ್ರಿ.